ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಈ ದಿನ ನಾವು ವಿಮೋಚನಾ ಕಾಂಡ 2ನೇ ಅಧ್ಯಾಯ 11ರಿಂದ 15ನೇ ವಚನ, ಮೋಶೆ ಮಿದ್ಯಾನ್ ದೇಶಕ್ಕೆ ಓಡಿ ಹೋದದರ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಓದ್ಕೊಳ್ಳೋಣವಾ? ಮೋಶೆ ದೊಡ್ಡವನಾದ ಮೇಲೆ ಸ್ವಜನರ ಬಳಿಗೆ ಹೋಗಿ ಇವರ ಬಿಟ್ಟಿ ಕೆಲಸಗಳನ್ನ ನೋಡ್ತಾ ಇದ್ದ. ಒಂದು ದಿವಸ ಅವನು ತನ್ನ ಜನರಾದ ಇಬ್ರಿಯರೊಳಗೆ ಒಬ್ಬನನ್ನ ಆ ಐಗುಪ್ತನನ್ನ ಒಬ್ಬನು ಐಗುಪ್ತನನ್ನ ಹೊಡೆಯುವುದನ್ನು ಕಂಡು ಮೋಶೆ ಅತ್ತಿತ್ತ ನೋಡಿ ಯಾರೂ ಇಲ್ಲವೆಂದು ತಿಳಿದು ಆ ಐಗುಪ್ತನನ್ನು ಹೊಡೆದು ಹಾಕಿ ಅವನ ಶವವನ್ನ ಮರಳಿನಲ್ಲಿ ಮುಚ್ಚಿಟ್ಟನು. ಮರು ದಿವಸ ಅವನು ಹೊರಟು ಹೋಗಿ ನೋಡಿದಾಗ ಇಬ್ಬರು ಇಬ್ರಿಯರೇ ಜಗಳವಾಡುತ್ತಿದ್ದರು. ಅನ್ಯಾಯ ಮಾಡುತ್ತಿದ್ದವನಿಗೆ ಅವನು, ಏನಯ್ಯ, ನೀನು ಯಾಕೆ ಸ್ವಕುಲದವನನ್ನು ಹೊಡೆಯುತ್ತಿ ಎಂದು ಕೇಳಿದಾಗ ಆ ಮನುಷ್ಯನು, ನಿನ್ನನ್ನು ನಮ್ಮ ಮೇಲೆ ಅಧಿಕಾರಿಯನ್ನಾಗಿ ನ್ಯಾಯಾಧಿಪತಿಯನ್ನಾಗಿ ಇಟ್ಟವರು ಯಾರು? ಆ ಐಗುಪ್ತನನ್ನು ಕೊಂದು ಹಾಕಿದಂತೆ ನನ್ನನ್ನೂ ಕೊಂದು ಹಾಕಬೇಕೆಂದಿದೆಯೋ ಅಂದನು. ಈ ಮಾತನ್ನು ಕೇಳಿ ಮೋಶೆ ಆ ಕಾರ್ಯವು ಬಯಲಿಗೆ ಬಂತಲ್ಲ ಅಂದುಕೊಂಡು ಅಂಜಿದನು. ನಡೆದ ಸಂಗತಿಯು ಫರೋಹನಿಗೆ ತಿಳಿದು ಬಂದಾಗ ಅವನು ಮೋಶೆಯನ್ನು ಕೊಲ್ಲಿಸಬೇಕೆಂದು ಆಲೋಚಿಸಿದ್ರಿಂದ ಮೋಶೆ ಫರೋಹನ ಬಳಿಯಿಂದ ಓಡಿ ಹೋಗಿ ಮಿದ್ಯಾನ್ ದೇಶವನ್ನ ಸೇರಿದನು. ಈಗ ಇಲ್ಲಿ ಮೋಶೆ ಹೊರಗಡೆ ಹೋಗಿ ಅವನೇನ್ ಮಾಡ್ತಾನೆ, ಐಗುಪ್ತ ದೇಶದವನನ್ನ ಕೊಲೆ ಮಾಡ್ತಾನೆ. ಅವನು ಎಷ್ಟು ಗಟ್ಟಿಯಾದ ವ್ಯಕ್ತಿ ಆಗಿರ್ಬೋದು ಮೋಶೆ, ಆದ್ರೆ ಬರೀ ಅವನ ಕೈಯಿಂದ ಕೊಲೆ ಮಾಡುವುದಕ್ಕೆ, ಅವನ ಕೈಯಿಂದ ಆಗಿದ್ರೆ ಇಡೀ ಐಗುಪ್ತರನ್ನ ಕೊಲೆ ಮಾಡುವುದಕ್ಕೆ ಎಷ್ಟು ವರ್ಷಗಳು ತೆಗೆದುಕೊಳ್ಳುತ್ತಿತ್ತು ಯೋಚನೆ ಮಾಡ್ರಿ. ನೋಡಿ, ಮೋಶೆ ಬರೀ ಕೈಯಿಂದನೇ ಒಡೆದು ಕೊಲೆ ಮಾಡ್ತಾನೆ ಐಗುಪ್ತನನ್ನ. ಹಾಗಾದ್ರೆ ಆ ಕೈಯಿಂದನೇ ಎಷ್ಟು ಐಗುಪ್ತರನ್ನ ಅವನು ಹೊಡಿಬೇಕಂದ್ರೆ ಎಷ್ಟು ವರ್ಷ ತೆಗೆದುಕೊಳ್ತಾ ಇತ್ತು? ಅದಾಗೋ ಚಾನ್ಸ್ ಇಲ್ಲ. ಅವನ ಜೀವಮಾನ ಕಾಲದಲ್ಲಿ ಎಲ್ಲರನ್ನ ಕೊಲೆ ಮಾಡುವುದಕ್ಕೆ ಅವನಿಗೆ ಆಗ್ತಾನೆ ಇರಲಿಲ್ಲ. ಅಂದ್ರೆ ಅವನ 80ನೇ ವಯಸ್ಸಿನಲ್ಲಿ ದೇವರು ಅವನನ್ನ ಮುರಿದಿದ್ದರಿಂದ ಒಂದೇ ಕ್ಷಣದಲ್ಲಿ ಅವನ ಐಗುಪ್ತರು ಕೆಂಪು ಸಮುದ್ರದಲ್ಲಿ ಮುಳುಗಿ ಹೋದದನ್ನ ಕಾಣ್ತಾನೆ. ಇದು ದೇವರ ಶಕ್ತಿ. ನೋಡಿ, ಇದು ಬಹಳ ಪ್ರಾಮುಖ್ಯ. ಮೋಶೆ ಅವನ ಕೈಯಿಂದ ಒಬ್ಬ ಐಗುಪ್ತನನ್ನ ಹೊಡೆದಿದ್ದಾನಂದ್ರೆ ಅವನ ಕೈಯಿಂದ ಎಷ್ಟೋ ಐಗುಪ್ತರನ್ನ ಹೊಡಿಬಹುದಾಗಿತ್ತು, ಅದು ಬಹಳ ವರ್ಷ ತಗೊಳ್ತಾ ಇತ್ತು. ಆದ್ರೆ ದೇವರು ಮೋಶೆನ ಮುರಿದಿದ್ರಿಂದ ಒಂದೇ ಕ್ಷಣದಲ್ಲಿ ಎಲ್ಲ ಐಗುಪ್ತರನ್ನ ಕೆಂಪು ಸಮುದ್ರದಲ್ಲಿ ಮುಳುಗುವ ಹಾಗೆ ದೇವರು ಅವನನ್ನ ಉಪಯೋಗಿಸ್ತಾರೆ. ದೇವರಿಂದ ಮುರಿಯಲ್ಪಟ್ಟಂತ ವ್ಯಕ್ತಿ ದೇವರ ಶಕ್ತಿಯಿಂದ ತುಂಬುವಾಗ ಅವನು ಮಾಡೋದಕ್ಕಿಂತ ದೇವರು ಹೆಚ್ಚಾದದನ್ನೇ ಮಾಡೋರಾಗಿದ್ದಾರೆ. ಸರಿನಾ? ನಾವು ನಿಜವಾದ ಸಭೆಯನ್ನು ಸ್ಥಾಪನೆ ಮಾಡಬೇಕಾದ್ರೆ ಮುರಿಯಲ್ಪಡುವವರಾಗಿರ್ಬೇಕು. ಜನರಿಂದ ಮತ್ತು ಸನ್ನಿವೇಶಗಳಿಂದ ಮುರಿಯಲ್ಪಡುವವರಾಗಿರ್ಬೇಕು. ಮುರಿಯಲ್ಪಟ್ಟವರು ಎದುರಿಸದೆ ಕೆಲವು ವೇಳೆ ಅನೇಕರು ಅಯ್ಯೋ ನಾನು ಇದನ್ನು ಮಾಡ್ಲಿಲ್ವೇ, ಅದನ್ನು ಮಾಡ್ಲಿಲ್ವೇ, ನಮ್ಮ ಸ್ವಂತ ಶಕ್ತಿಯಿಂದ ನಾವು ಇದನ್ನ ಮಾಡ್ಬೋದು ಎಂಬುದಾಗಿ ನಾವು ಬೇರೆಯವ್ರ ಮೇಲೆ ತಪ್ಪು ಹೇಳ್ತೀವಿ. ಆದ್ರೆ ದೇವರಿಂದ ಮುರಿಯಲ್ಪಟ್ಟಾಗ ಮಾತ್ರವೇ ದೇವರು ನಮ್ಮ ಮೂಲಕ ಮಾಡುವಂತ ಕಾರ್ಯಗಳು ಅತಿ ದೊಡ್ಡದಾಗಿರ್ತದೆ. ಇಲ್ಲೇ ಹೋದ್ರೆ ನಮ್ಮ ಶಕ್ತಿಯಿಂದ ಮಾಡಂಥದ್ದು ಚಿಕ್ಕದಾಗಿರ್ತದೆ. ಮೋಶೆ ಸ್ವಂತ ಕೈಯಿಂದ ಐಗುಪ್ತ್ಯರನ್ನ ಕೊಲ್ಲುವುದಕ್ಕೆ ಪ್ರಯತ್ನ ಮಾಡಿದ್ರು. ತನ್ನ ಜೀವಿತ ಕಾಲದಲ್ಲೆಲ್ಲ ಅಷ್ಟು ಜನರನ್ನ ಕೊಲೆ ಮಾಡಕ್ ಆಗ್ತಾ ಇರ್ಲಿಲ್ಲ. ದೇವರು ಕೊಟ್ಟಂತ ಕೋಲನ್ನ ಅವನ್ ಚಾಚಿದಾಗ, ಅದನ್ನ ಮೇಲ್ಕೆತ್ತಿದಾಗ ಐಗುಪ್ತ್ಯರ ಸಾವಿರಾರು ರಥಗಳು ಐಗುಪ್ತ್ಯರೊಂದಿಗೆ ನೀರಿನಲ್ಲಿ ಮುಳುಗೋಗ್ತಾರೆ. ಅಂದ್ರೆ ದೇವರ ಶಕ್ತಿಯನ್ನು ನಾನು ನೀನು ಹತ್ಕೊಂಡ್ರೆ ನನ್ನ ನಿನ್ನ ಸೇವೆಗಳಲ್ಲಿ ಖಂಡಿತವಾಗಿ ನಾವು ಮಾಡೋದಕ್ಕಿಂತಲೂ ಹೆಚ್ಚಿನ ಕಾರ್ಯವನ್ನ ಬಹುಬೇಗ ದೇವರು ಮಾಡಿ ಮುಗಿಸ್ತಾರೆ. ಹಾಗಾದ್ರೆ ಜ್ಞಾನೋಕ್ತಿ 14:14 ಏನ್ ಬರೆದಿದೆ? ದೇವರಲ್ಲಿ ಭಯಭಕ್ತಿ ಉಳ್ಳ ಒಂದು ಆಶೀರ್ವಾದ ಬಹಳ ಪ್ರಾಮುಖ್ಯ. ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರ್ಬೇಕು. ಇದು ಪ್ರಿಯ ದೇವರ ಮಕ್ಕಳೇ, ರೋಮ 8:28 ಪ್ರಕಾರ ಸಕಲ ಕಾರ್ಯಗಳು ನಮ್ಮ ಒಳ್ಳೇದಕ್ಕಾಗಿನೇ ದೇವರು ಮಾಡ್ತಾರೆ. ಹಾಗಾದ್ರೆ ಕೆಲವು ಕಾರ್ಯಗಳನ್ನ ದೇವರು ಮುರಿಯುವ ಹಾಗೆ ನಮ್ಮನ್ನ ಒಪ್ಪಿಸ್ಕೊಳ್ಬೇಕು. ಇವತ್ತು ಸೇವೆಗಳಲ್ಲಿ ಮುಖ್ಯವಾಗಿ ಇದಾಗ್ತಾ ಇಲ್ಲ, ಅದಾಗ್ತಾ ಇಲ್ಲ, ನಾನು ಸಭೆ ಕಟ್ತಾ ಇದ್ದೀನಿ, ಅದಾಗ್ತಾ ಇಲ್ಲ, ಜನ ಬರ್ತಾ ಇಲ್ಲ. ಯಾಕೆ ಗೊತ್ತಾ? ನಮ್ಮ ಸ್ವಂತ ಶಕ್ತಿಯಿಂದಲೇ ನಾವು ಮಾಡಕ್ ಹೋಗ್ತಾ ಇದೀವಿ. ಆದ್ರೆ ದೇವರು ಇವತ್ತು ನನ್ನ ನಿನ್ನ ಕರೀತಾ ಇದ್ದಾರೆ. ಏನಕ್ಕೋಸ್ಕರವಾಗಿ ಗೊತ್ತಾ? ಮಗನೇ, ನಿನ್ ಕೈನಲ್ಲಿ ಆಗಲ್ಲ, ನಾನ್ ಮಾಡ್ತೀನಿ, ನಿನ್ ಮೂಲಕ ನಾನ್ ಮಾಡ್ತೀನಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ದೇವರಿಗೆ ಬಿಟ್ಕೊಡ್ರಿ. ದೇವರು ಮಾಡೋದಕ್ಕಿಂತಲೂ ಹೆಚ್ಚಿನ ಕಾರ್ಯವನ್ನ, ನೀನ್ ಮಾಡೋಕ್ಕಿಂತಲೂ ಹೆಚ್ಚಿನ ಕಾರ್ಯವನ್ನು ದೇವರು ಮಾಡ್ತಾರೆ. ನೀನ್ ತೆಗೆದುಕೊಳ್ಳುವಂತ 10 ವರ್ಷಕ್ಕಿಂತ ದೇವರು 10 ನಿಮಿಷದಲ್ಲಿ ದೊಡ್ಡ ಕಾರ್ಯಗಳನ್ನ ನಿನ್ ಸಭೆಯಲ್ಲಿ, ನಿನ್ ಸೇವೆಯಲ್ಲಿ ಮಾಡೋರಾಗಿದ್ದಾರೆ. ಕರ್ತನ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಹೌದು ಸ್ವಾಮಿ, ಇಲ್ಲಿ ಮೋಶೆ ತನ್ನ ಸ್ವಂತ ಶಕ್ತಿಯಿಂದ ಏನೆಲ್ಲ ಮಾಡಕ್ ಹೋದ, ಕಡೆಗೆ ಆ ಇಸ್ರಾಯೇಲರು ಇಬ್ರಿಯರು ನಿನ್ನೆ ದಿನ ನೀ ಕೊಲೆ ಮಾಡದೆ ನಮ್ಮನ್ನು ಕೊಲೆ ಮಾಡ್ಬೇಕೆಂದಿದ್ದೀಯ ಎಂಬುದಾಗಿ ಹೇಳಿದಾಗ ಮೋಶೆ ಓಡೋಗ್ತಾನೆ. ದೇವರೇ, ಅದೇ ರೀತಿ ಇವತ್ತು ಸಹ ನಾವು ಅನೇಕ ಕಾರ್ಯಗಳನ್ನ ನಾವು ಸ್ವಂತ ಶಕ್ತಿಯಿಂದ ಮಾಡಿ ನಷ್ಟಕ್ಕೊಳಗಾಗಿದ್ದೇವೆ, ನಮ್ಮನ್ನು ಕ್ಷಮಿಸು. ಇನ್ಮೇಲೆ ಸೇವೆ ಮಾಡುವಂಥವ್ರು ನಾವು ಒಬ್ಬೊಬ್ಬರು ಸಹ ನಿನ್ನ ಶಕ್ತಿಯನ್ನ ಹತ್ಕೊಳ್ಳುವವರಾಗಿರ್ಲಿಕ್ಕಾಗುವಂತೆ ನಮ್ಮ ತಲಾಂತು, ನಮ್ಮ ಜ್ಞಾನ, ನಮ್ಮ ತಿಳುವಳಿಕೆ ಎಲ್ಲವನ್ನ ನಾವು ಬಲಿಪೀಠದ ಮೇಲೆ ಇಡ್ತೀವಪ್ಪ. ನೀನೇ ನಮ್ಮನ್ನ ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್. God bless you.
ನಾನು ಪಾತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು.
ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.